ಪೌರಾಯುಕ್ತರ ಬಗ್ಗೆ ನಾನು ಬ್ಲೇಮ್ ಮಾಡಲ್ಲ.
ಹಾಂ
It is the will of the local administration that has failed.
ಹಾಂ ಹೇಳ
ಅವ್ರ ಪೊಲಿಟಿಕಲ್ ವಿಲ್ಲೇ ಇಲ್ಲ, ರಾಜಕೀಯ ಇಚ್ಛಾಶಕ್ತಿ ಬೇಕಿದಕ್ಕೆ, ಬದ್ಧತೆ ಬೇಕು.
ಸರ್, ಮಾತಾಡು ಬಂದು
ಇಷ್ಟು ಸಾವಿರ ಜನಕ್ಕೆ ಸೈಟ್ ಕೊಟ್ಟಿದ್ದಾರಲ್ಲಪ್ಪ, ನಾವು ಹೌಸಿಂಗ್ ಡಿಪಾರ್ಟ್ಮೆಂಟಿಂದ ದುಡ್ಡು ತಂದು ಲೇಔಟ್ ಮಾಡಿಸಿ, ರಸ್ತೆ ಮಾಡಿಸಿ, ಚರಂಡಿ ಮಾಡಿಸಿ ಅವರಿಗೆ ಮನೆಗಳನ್ನು ಕಟ್ಸ್ಕೊಡೋಣ ಅಂತ ಯಾರಿಗಿರ್ಬೇಕಾಗಿರೋದು?
ಬಂದು ಮಾತಾಡು.
ಸ್ಥಳೀಯ ಪ್ರತಿನಿಧಿಗಳಿಗಿರಬೇಕು, ಜಿಲ್ಲಾ ಸಚಿವರು ಮಾ ಹೇಳ್ಬೇಕು.
ಈಗ ಏನು ಚರ್ಚೆ ಆಯ್ತು ಸರ್? ಏನು
ಈಗ ಅದೇ ನಾವೇ ಮಾಡಬೇಕಲ್ಲ, ನೋಡೋಣ. ನಾನು ಹೇಳಿದ್ದೀನಿ, ನಿಮ್ಮೆಲ್ಲರ ಜೊತೆ ಸೇರ್ಕೊಂಡು ನಾನು ಕೂಡ ವಿಶೇಷವಾಗಿ ಕೇಂದ್ರ ಸರ್ಕಾರದಿಂದ ಕೂಡ ನಾನು ಯಾವ ರೀತಿ ಅನುದಾನ ತರಲಿಕ್ಕೆ ಸಾಧ್ಯ ಇದೆ, ಯಾವುದಾದ್ರೂ ವಿಶೇಷ ಯೋಜನೆಗಳಿದೆಯಾ ಇಲ್ವಾ, ಸ್ಟೇಟ್ ಹೌಸಿಂಗ್ ಡಿಪಾರ್ಟ್ಮೆಂಟು, ಮುಖ್ಯಮಂತ್ರಿ ಎಲ್ಲರೂ ನಾನು ಮಾತನಾಡಿ, ಇದೇ ನನ್ನ ಮನೆ ಕೇಳೋದಲ್ವಲ್ಲ.
ಅರುಣ, ತಲೆ ಪೀಸ್ಕ.
I am also elected representative from Chickballapur eight assemblies. ಇಲ್ಲಿನ ಜನರಿಗೆ ನಿವೇಶನ ಕೊಡಬೇಕು, ಮನೆ ಕೊಡಬೇಕು ಅನ್ನೋದು ನಂದು ಕೂಡ ಬದ್ಧತೆ ಇದೆ. ನಾನು ಮಾತಾಡ್ತೀನಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ.
ಕೆಲವರು ಕೆಲವರು ಸದಸ್ಯರುಗಳ ಆಕ್ಷೇಪಣೆ ಇತ್ತು ಸರ್.
ಆಕ್ಷೇಪಣೆ ಅವರೇನು ಎತ್ತಿಲ್ಲ. To be fair to all of them, ಎಲ್ಲರೂ ಕೂಡ ಸರ್ವಾನುಮತದಿಂದ ಇದನ್ನು ಒಪ್ಪಿದ್ದಾರೆ. ಕೆಲವು ಸದಸ್ಯರುಗಳು ನಮ್ಮ ಪಟ್ಟಿಗಳನ್ನು ತಗೊಂಡಿಲ್ಲ, ಇನ್ನೂ ಕೂಡ ನಮ್ಮಲ್ಲಿ ಫಲಾನುಭವಿಗಳಿದ್ದಾರೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಪರಿಗಣಿಸ್ತೀವಿ. ಯಾಕೆಂದರೆ ಸೈಟ್ಗಳು ಕೊರತೆ ಇಲ್ಲ ಇಲ್ಲಿ. ಮೂರು ಸಾವಿರದ ಏಳ್ನೂರು ಎಂಟುನೂರು ಕೊಟ್ಟರೂ ಕೂಡ ಇನ್ನೂ ಸಾವಿರಕ್ಕೂ ಹೆಚ್ಚು ಸೈಟ್ಗಳು ಲಭ್ಯ ಇದೆ. ಸೊ ಅವರು ಯಾರು ಕೊಟ್ಟಿಲ್ಲ, ಅವ್ರ ಲಿಸ್ಟು ತಗೊಳ್ಳಿ ಅಂತ ಹೇಳಿದ್ದೀನಿ. ಸೊ ನಾನು ಅದಕ್ಕೆ ಹೇಳಿದ್ದೀನಿ, ಪಕ್ಷಾತೀತವಾಗಿ ಇದರಲ್ಲಿ ನಾವೆಲ್ಲ ಕೂಡ ಬಡವರಿಗೆ, ನಿರ್ಗತಿಗರಿಗೆ ನಿವೇಶನ ಕೊಡೋದ್ರಲ್ಲಿ ನಾವೆಲ್ಲ ಒಂದಾಗಿ ಒಂದು ಸಂದೇಶ ಕೊಡಿ ಅಂತ ಹೇಳಿದ್ದೀನಿ.
ಎಷ್ಟು ಮಾತಾಡ್ತಾರ?
ಆರ್ಥಿಕವಾಗಿ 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 ಚೆನ್ನಾಗಿರೋರಿಗೆಲ್ಲ ಸೈಟ್ಗಳು ವಿತರಣೆ ಮಾಡಿದ್ದಾರೆ ಅಂತ ಕೂಡ ಅಲ್ಲಿ ಪ್ರಸ್ತಾಪ.
ಓಕೆ, thank you sir.
ಹಾ,
ಆರ್ಥಿಕವಾಗಿ ಚೆನ್ನಾಗಿರೋಂಥವ್ರಿಗೆಲ್ಲ ಕೂಡ ಸೈಟ್ಗಳು ಕೊಟ್ಟಿದ್ದಾರೆ. ಐದು ಐದು
ಅಂಥವ್ರನ್ನೆಲ್ಲ ಕ್ರಮ ತಗೊಂಡ್ಲಿ ರೀ. ನಾವೇನು ಒಂದು ಸೈಟ್ ಕೊಟ್ಟು, ಒಂದು ಸೈಟ್ ಇರೋವನಿಗೆ, ಒಂದು ಮನೆ ಇರೋವನಿಗೆ ಎರಡು ಕೋಟಿ ಮೂರು ಕೋಟಿ ಅಂತ ಹೇಳ್ತೀವ? ನಿರ್ಗತಿಗರಿಗೆ ಕೊಡಬೇಕಾಗಿರುವಂಥ ಯೋಜನೆ ಇದೆ.
ಹ್ಞೂ
ಒಂದೊಂದ್ಸಲಿ ಏನಾಗ್ತದೆ, ಇಬ್ಬರು ಮೂವರು ಮಕ್ಕಳಿರ್ತಾರೆ,
ముందిట్రా గగన, ముందిట్రా గగన చూపిస్తాను.
ಅಂಥವ್ರದ್ದು ವಿಶೇಷ ಪ್ರಕರಣಗಳು ಯಾವ ರೀತಿ ಇದೆ.
ఎంత అల్లాడి తీసుకుంటావో అంత బాగా చూసి పారుతుంది.
ಫಸ್ಟ್ ಏನಿರಬೇಕು ಪ್ರಯಾರಿಟಿ? ಏನೂ ಇಲ್ಲ, ಸೈಟು ಇಲ್ಲ, ಮನೇನೂ ಇಲ್ಲ, ನಿರ್ಗತಿಗಳು, ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥ ಅಂಥವ್ರು ಕೊಡಬೇಕು ಅಂತ ಅದನ್ನೆಲ್ಲ ಲಿಸ್ಟ್ ಮಾಡಿರ್ತಾರೆ.
ಯಾರು ನೀವು? ಹ್ಞೂ
ನೋಡ್ಕೊಂಡು ಕಮಿಷನರ್ ಅದನ್ನೆಲ್ಲ ನೋಡಲಿ, ಒಂದು ಕಮಿಟಿ ಮಾಡ್ಕೊಂಡು ಯಾವ್ದು ಸರಿ ಯಾವ್ದು ಸರಿ ಇಲ್ಲ. ನಮಗೇನಿದೆ
ಫ್ಲೆಕ್ಸ್ ರಾಜಕಾರಣ ಯಾವ ಜೋರಾಗಿ
thank you sir. ಏ, ಮೇಲೆ ತೆಗೆದುಬಿಟ್ರೆ ಬಿಡು,
ಚಿಲ್ಲರೆ ರಾಜಕಾರಣ, ಇದೇನು ಫ್ಲೆಕ್ಸ್ ರಾಜಕಾರಣ ಅಂತಾರ?
నేను ಹೇಳ್ತಾ ಇದ್ದೇನೆ, ನಿಮ್ಮ ವಾಯ್ಸ್ ಒಂದು ಸಾಕು ನನಗೆ.
ಜೋರು ಮಾಡು.
ಚಿಲ್ಲರೆ
ಇಲ್ಲ, ನನ್ನ ವಾಯ್ಸ್.
ಐದು ಜನ ಐದು ಜನ ಪೌರಾಯುಕ್ತರ ಮೇಲೆ
ಓಕೆ,
ಚಿಲ್ಲರೆ ಬುದ್ಧಿ ಇರೋರಿಗೆ ಚಿಲ್ಲರೆ ರಾಜಕಾರಣನೇ ಬರೋದು.
ಸರ್, ಐದು ಜನ ಪೌರ.
ಜನ ಮತ್ತೆ ನಮ್ಮನ್ನೇ ತರ್ತಾರೆ, ನಮ್ಮನ್ನೇ ಆರಿಸ್ತಾರೆ.
ತರುಣ, ಯಾಕೆ ನಡಿ.
ಆವಾಗ ಎಲ್ಲನೂ ಸುಸೂತ್ರವಾಗಿ, ಸುಗಮವಾಗಿ, ವೇಗವಾಗಿ ಮಾಡೋಣ.